ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಏನಪ್ಪ ಸವಿತಾ ಇವತ್ತು ಇಷ್ಟೊಂದು ಫುಲ್ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಳ್ಬೋದು. ಹೌದು ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇರೋದು ಇಲ್ಲಿಗೆ, ನನ್ನ ಆರಾಧ್ಯ ದೈವ ಬಜರಂಗಿಯ ಸನ್ನಿಧಿಗೆ ಸ್ನೇಹಿತರೆ. ನೋಡಿ, ಈ ಒಂದು ಕ್ಲಿಪ್ಪಿಂಗ್ಸ್ ಬಂದುಬಿಟ್ಟು ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಆ ಶ್ರೀರಾಮರ ಆಂಜನೇಯ ಸ್ವಾಮಿ ಎಷ್ಟು ಚೆನ್ನಾಗಿ ಅಪ್ಕೊಂಡಿರುವಂಥದ್ದು ಅಲ್ಲಿ ನನಗೆ ಗೊತ್ತಿಲ್ಲದಲೇ ನಾನು ವಿಡಿಯೋ ಮಾಡಿರುವಂಥದ್ದು ಸ್ನೇಹಿತರೆ. ಹಾಗೆ ವಿಡಿಯೋ ಮಾಡ್ಕೊಳ್ತಾ ಹೋಗ್ತಾ ಇದ್ದ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನ್ನ ಮನಸ್ಸಿಗೆ ತುಂಬಾ ನಿಜವಾಗ್ಲೂ ತುಂಬ ಖುಷಿ ಆಯಿತು ಸ್ನೇಹಿತರೆ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಸ್ವಲ್ಪ ತುಂಬಾ ದೂರ ಆಗುತ್ತೆ ಅಂತಲೇ ಅನ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಆಟೋಕ್ಕೂ ತುಂಬಾ ಚಾರ್ಜೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಬಂದು ಏನು ಹೇಳಿದ್ರು ಅಂದರೆ, ಅಲ್ಲಿವರೆಗೂ ಬಸ್ಸಿಗೆ ಹೋಗೋಣ, ನಂತರದಲ್ಲಿ ಆಟೋದಲ್ಲಿ ಹೋಗೋಣ ಅಂತೇಳಿ. ಈ ಬ್ರಿಡ್ಜ್ ಏನು ಕಾಣ್ತಾ ಇದೆಯಲ್ಲ, ಮೇಲ್ಗಡೆ ಟ್ರೈನ್ ಹೋಗುತ್ತೆ ಸ್ನೇಹಿತರೆ. ಇಲ್ಲಂತೂ ಮಳೆ ಬಂತು ಅಂದರೆ ಫುಲ್ಲು ನೀರು ತುಂಬ ಹೋಗ್ಬಿಡುತ್ತೆ. ಆಟೋಗಳು ಯಾವುದೇ ವೆಹಿಕಲ್ಸ್ ಓಡಾಡೋದಕ್ಕೇ ಆಗೋದಿಲ್ಲ. ಶ್ರಾವಣದಲ್ಲಿ ಬರಬೇಕು ಅಂತೇಳಿ ತುಂಬ ಆಸೆ ಇತ್ತು ಸ್ನೇಹಿತರೆ, ಬರೋದಕ್ಕಾಗಲಿಲ್ಲ. ಇದು ಮೇನ್ ಮುಖ್ಯ ದ್ವಾರ ನೋಡಿ, ಎರಡು ಕಡೆ ದಾರಿ ಇದೆ ಸ್ನೇಹಿತರೆ. ಆ ಕಡೆ ಹಿಂದ್ಗಡೆಯಿಂದನೂ ಬರ್ಬೋದು, ಈ ಕಡೆ ಮುಂದ್ಗಡೆಯಿಂದನೂ ಬರ್ಬೋದು. ಇವತ್ತಿನ ದಿನ ಸ್ನೇಹಿತರೆ ನಿಮ್ಮನ್ನೆಲ್ಲ ಆಂಜನೇಯ ಸ್ವಾಮಿ ದರ್ಶನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನಮ್ಮ ಜೊತೆ ನೀವು ಆಂಜನೇಯ ಸ್ವಾಮಿ ದರ್ಶನ ಮಾಡೋರಂತೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಮ್ಮ ಗುಲ್ಬರ್ಗದ ಪ್ರಸಿದ್ಧವಾದ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಪ್ರಸಿದ್ಧಿ ಪಡೆದಿದೆ. ಯಾಕಂದರೆ ನ್ಯೂಸಲ್ಲಿ ಏನಂದರೆ ಟಿ ವಿ ಚಾನಲ್ಗಳೆಲ್ಲ ಬಂದಿದೆ ಅಂದರೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ನನಗೆ ಅಷ್ಟು ಇದು ಗೊತ್ತೇ ಇಲ್ಲ, ನಾನು ಇಲ್ಲಿದ್ದೆ ಆದ್ರೂ ನನಗೆ ನಮ್ಮ ಅತ್ತೆ ಹೇಳಿದ್ರು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಂತೆ, ಟಿ ವಿಯಲ್ಲೆಲ್ಲ ತೋರಿಸಿದ್ರು, ತುಂಬ ಚೆನ್ನಾಗಿದೆ, ನಾವು ಬರಬೇಕು ಅಂತ ಹೇಳಿದ್ರು. ನಾನು ನಾವು ಹೋಗಿ ಬರ್ತೀವತ್ತೆ, ಆದರೂ ನನಗೆ ಅಷ್ಟು ಏನೂ ಗೊತ್ತಿಲ್ಲ ಅಂತೇಳಿ ಈ ರೀತಿಯಾಗಿ ಹೇಳಿದ್ದೆ ಸ್ನೇಹಿತರೆ. ನೋಡ್ಕೊಂಬನ್ನಿ ಮುಂದೆ. ನಮ್ಮ ಕಲಬುರ್ಗಿಯ ಕೋರಂಟಿ ಹನುಮಾನ್ ಮಂದಿರ ಸ್ನೇಹಿತರೆ, ಬನ್ನಿ ದರ್ಶನ ಪಡ್ಕೊಂಬರೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ತೇರೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಕಿಷ್ಕಿಂದ ಕುಟೀರ ಮುಖ್ಯ ದ್ವಾರ ಸ್ನೇಹಿತರೆ. ನೋಡಿ ಈ ರೀತಿಯಾಗಿದೆ ಎಂಟ್ರೆನ್ಸ್. ಬಾಪ ಒಳಗಡೆ ಹೋಗೋಣ. ಈ ರೀತಿಯಾಗಿದೆ ಸ್ನೇಹಿತರೆ. ಶನಿವಾರ ಬಂದರೆ ಮಾತ್ರ ಫುಲ್ ರಶ್ ಅಂದರೆ ರಶ್ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ನೋಡಿ ನೀರೆಲ್ಲ ಬಿಟ್ಟಿದ್ದಾರೆ. ಶನಿವಾರ ಮಾತ್ರ ಫುಲ್ ರಶ್ ಇರ್ತಾರೆ ಸ್ನೇಹಿತರೆ. ಇಲ್ಲಿ ನಾನು ಮುಂದೆ ತಾನು ಮುಂದೆ ಅಂತ ಹೋಗ್ತಾ ಇರ್ತಾರೆ. ಆದರೆ ಇವತ್ತೆಲ್ಲ ಗಣಪತಿ ಬಿಡೋದಿದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾಲಿ ಇದೆ ಅಷ್ಟೇ. ಇಲ್ಲ ಅಂದಿದ್ರೆ ಫುಲ್ ರಶ್ ಇರ್ತೈತಿ ಇವತ್ತನ್ನು. ಸ್ವಾಮಿ ಬಜರಂಗಿ ವೀರಾಂಜನೇಯ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಬರ್ತೀನಿ ಬನ್ನಿರಿ, ಒಂದು ರೌಂಡ್ ತೋರಿಸ್ತೀನಿ. ಬಾಪ ಬಾ ಮಗ. ಹಾಂ, ಬನ್ನಿ ಸ್ನೇಹಿತರೆ, ನಮ್ಮ ಜೊತೆ ನಿಮಗೂ ಆ ಭಗವಂತನ ದರ್ಶನ ಆಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೆಕ್ಕೊಂಡಿದ್ದೀನಿ. ಒಂದು ನನಗೆ ಯಾರಾದರೂ ಸ್ವಲ್ಪ ವಿಡಿಯೋ ಈ ರೀತಿಯಾಗಿ ಮಾಡಬೇಡಿ ಅಂತಂದರೆ ನಾನು ಮತ್ತೆ ಮಾಡೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ, ಏನು ಅನ್ನಲಿಲ್ಲ ಅವರೇನು. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಇದೆ ನೋಡಿ, ನೆಕ್ಸ್ಟ್ ಕಾಣುತ್ತೆ ನಿಮಗೆ ದೇವ್ರು ಬಂದುಬಿಟ್ಟು. ನಂತರದಲ್ಲಿ ನಾನಿಲ್ಲಿ ಒಂದು ಮೂರು ಸುತ್ತು ಐದು ಸುತ್ತು ಪ್ರದಕ್ಷಿಣೆ ಮಾಡಿ, ಹಾಗೆಯೇ ದೇವಸ್ಥಾನದ ಒಳಗಡೆ ನವಗ್ರಹಗಳದ್ದು ಎಲ್ಲ ಇದೆ ಸ್ನೇಹಿತರೆ, ಅಲ್ಲೂ ಪ್ರದಕ್ಷಿಣೆ ಮಾಡಿಕೊಂಡು ನಂತರದಲ್ಲಿ ಬಂದು ಎಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಂತರದಲ್ಲಿ ನನ್ನ ಮಗ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ಅಂದರೆ ಫಸ್ಟ್ ನೋಡಿ ಎಲ್ಲ ಈ ರೀತಿಯಾಗಿ ಡೆಕೋರೇಷನ್ ಮಾಡ್ತಾಯಿದ್ರು ಸ್ನೇಹಿತರೆ. ಅದಕ್ಕೋಸ್ಕರ ಕ್ಲೀನಾಗಿ ತೆಕ್ಕೊಳ್ಳೋದಕ್ಕೆ ಆಗಲಿಲ್ಲ. ನಂತರದಲ್ಲಿ ಅದರ ಆಪೋಸಿಟಲ್ಲೇ ಬಂದುಬಿಟ್ಟು ಗಣಪತಿ ಇದೆ, ಅದ್ರ ಪಕ್ಕದಲ್ಲೇ ಬಂದುಬಿಟ್ಟು ಆಂಜನೇಯ ಸ್ವಾಮಿದು ಈ ರೀತಿಯಾಗಿ ಇದೆ ನೋಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬ ಮುದ್ದಾಗಿದೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಂದರೆ, ಇಲ್ಲಿಗೆ ಬಂದ್ವಿ ಅಂದರೆ ನನ್ನ ಮಗ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಇವಾಗ ಎಲ್ಲ ಕಡೆನೂ ಹನುಮಾನ್ ಚಾಲೀಸ್ ಇದನ್ನು ಹಾಕಿರ್ತಾರೆ ಸ್ನೇಹಿತರೆ. ನನ್ನ ಮಗ ಬಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ, ಅಮ್ಮ ಹನುಮಾನ್ ಚಾಲೀಸ್ ಹಾಕಿದಾರಲ್ಲ ಓದೋಣ ಹೇಳ್ತಾ ಇರ್ತಾನೆ ಸ್ನೇಹಿತರೆ. ನನ್ನ ಜೊತೆಗೆ ಅವನು ನಾನು ಹೇಳೋದಕ್ಕಿಂತ ಮುಂಚೆ ಅವನೇ ಪ್ರಾರಂಭ ಮಾಡ್ಕೊಂಡ್ಬಿಡ್ತಾನೆ. ಈ ಇದ್ರಲ್ಲಿ ಸ್ವಲ್ಪ ಹೇಳಿದ್ದೀನಿ, ನೋಡ್ಕೊಂಬನ್ನಿ, ಒಂದೆರಡು ಲೈನ್ ಹೇಳಿದ್ದೀನಿ ಸ್ನೇಹಿತರೆ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹು ಜಾಗರ, ರಾಮದೂತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೆ ಸಂಗಿ, ಕಾಂಚನವರನ ವಿರಾಜ ಸುವೇಶ, ಕಾನನ ಕುಂಡಲ ಕೊಂಚಿತ ಕೇಶ, ಆತ ವಜ್ರಹರಣ ಧ್ವಜ ವೀರಾಜೈ, ಕಾಂದೆ ಮೂಂಜೆ ಜನೇವು ಸಾಜೈ, ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ.
ಲಾಸಿ ಹೋಗಿ ಹೋಗೋಣ ಸ್ವಾಮಿ ಬಜರಂಗಿ. ಸ್ವಾಮಿ, ಎಷ್ಟು ದೊಡ್ಡ ಅರಳಿ ಮರ, ತುಂಬಾ ದೊಡ್ಡದಾಗಿರುವಂಥ ಬೃಹದಾಕಾರದ ಅರಳಿ ಮರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಕ್ಕೆಲ್ಲ ದಾರ ಎಲ್ಲ ಸುತ್ತಿದ್ರಲ್ಲ, ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ಇಲ್ಲೆಲ್ಲ ದಾರ ಎಲ್ಲ ಯಾಕೆ ಸುತ್ತಿದ್ರಮ್ಮ ಇದಕ್ಕೆ ಅಂತೇಳಿ. ಹಾಗೆಯೇ ಮಾತಾಡ್ಕೊಳ್ತಾ ಮುಂದೆ ಬರ್ತಾ ಇದ್ದೀವಿ ಸ್ನೇಹಿತರೆ. ಇದು ದೇವಸ್ಥಾನದ ಹೊರಗಡೆ ಸ್ನೇಹಿತರೆ, ಹೊರಗಡೆನೂ ಪ್ರದಕ್ಷಿಣೆ ಹಾಕ್ಬೋದು. ಈ ರೀತಿಯಾಗಿ ಎಲ್ಲ ಆಂಜನೇಯ ಸ್ವಾಮಿದು ಏನು ಫೋಟೋಗಳು ಹಾಕಿ ಅದ್ರ ಕೆಳಗಡೆ ಎಲ್ಲ ಬರ್ದಿದೆ ಬರ್ದಿದ್ದಾರೆ ಸ್ನೇಹಿತರೆ. ಅದನ್ನೆಲ್ಲ ಓದ್ಕೊಳ್ತಾ ಹಾಗೇನೆ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ಬೋದು, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ರಥ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ತುಂಬಾ ಸುಂದರವಾಗಿ ಅಂದರೆ ತುಂಬಾ ಸುಂದರವಾಗಿದೆ. ಅದರ ಗಾಲಿಗಳನ್ನು ನೋಡಿ ಸ್ನೇಹಿತರೆ, ಇಷ್ಟೇ ಎಷ್ಟು ಎಷ್ಟು ಚಿಕ್ಕದಾಗಿ ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಇಲ್ಲೊಂದು ಬಂದುಬಿಟ್ಟು ಬೇವಿನ ಮರ ಇದೆ, ಅಲ್ಲಿ ಅರಳಿ ಮರ, ಈ ಕಡೆ ಬಂದುಬಿಟ್ಟು ಬೇವಿನ ಮರ ಇದೆ ಸ್ನೇಹಿತರೆ. ಇಲ್ಲೂ ಅಷ್ಟೇ ಎಲ್ಲ ಶ್ರೀರಾಮರದು, ಆಂಜನೇಯ ಸ್ವಾಮಿದು ಎಲ್ಲ ಫೋಟೋಗಳನ್ನು ಹಾಕಿದ್ದಾರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಬೇವಿನ ಮರ ಎಷ್ಟು ದೊಡ್ಡದಾಗಿದೆ ಅಂತ. ಈ ಫೋಟೋ ಬಂದ್ಬಿಟ್ಟು ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಗೋಮಾತೆದು ಇರ್ತಾಯಿತ್ತು ಸ್ನೇಹಿತರೆ. ನಮ್ಮ ಮನೆಯಲ್ಲೂ ಇವಾಗ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಮುಂಚೆಯಿಂದಲೂ ನಾವು ಪೂಜೆ ಮಾಡ್ತಾಯಿದ್ವಿ ನಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ, ನಮ್ಮ ಮನೆಯಲ್ಲೇ ಅಂತಲ್ಲ, ಎಲ್ಲರ ಮನೆಯಲ್ಲೂ ಇದನ್ನು ಪೂಜೆ ಮಾಡ್ತಿದ್ರು. ಯಾಕಂದರೆ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ, ಅದನ್ನು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತೇಳಿ. ಅದಕ್ಕೋಸ್ಕರ ಒಂದು ನಂಬಿಕೆ ಖಂಡಿತವಾಗ್ಲೂ ಎಲ್ಲರೂ ಮಾಡ್ತಾಯಿದ್ರು, ನಾವು ಮಾಡ್ತಿದ್ದೀವಿ ಸ್ನೇಹಿತರೆ. ದೇವಸ್ಥಾನ ಒಂದು ಸುತ್ತು ಪ್ರದಕ್ಷಿಣೆ ನಾವೇನಾದರೂ ಬಂದ್ವಿ ಅಂದರೆ ದೇವಸ್ಥಾನದ ಸುತ್ತಮುತ್ತ ಈ ರೀತಿಯಾಗಿ ಕಾಣ್ತಿರುತ್ತೆ ಸ್ನೇಹಿತರೆ. ಒಂದು ಸುತ್ತ ಪ್ರದಕ್ಷಿಣೆ ಹಾಕೋದಿಲ್ಲ, ಒಂದು ಮೂರು ಇಲ್ಲ ಅಂದರೆ ಐದು ಒಂಬತ್ತು ಈ ರೀತಿಯಾಗಿ ಹಾಕುವಂಥದ್ದು ಈ ರೀತಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ.
ಮುಂಚೆ ಎಲ್ಲ ಇಲ್ಲೆಲ್ಲ ನೀರು ಬರ್ತಾ ಇತ್ತು ಸ್ನೇಹಿತರೆ, ಇವಾಗೆಲ್ಲ ಅದನ್ನು ನಿಲ್ಲಿಸಿದ್ದಾರೆ. ಹಾಗೇನೆ ನೋಡಿ ಈ ಕಡೆ ಗೇಟ್ ಇದೆ, ಇಲ್ಲಿಂದನೂ ಬರಬಹುದು. ಇಲ್ಲಿ ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಮೂರ್ತಿ ನೋಡಿ ಸ್ನೇಹಿತರೆ. ಯಾಕೋ ಒಳಗಡೆ ಬಿಡ್ತಾ ಇಲ್ಲ, ಎಲ್ಲ ಗೇಟ್ ಇದನ್ನು ಮಾಡಿದ್ದಾರೆ, ಗೊತ್ತಿಲ್ಲ ಸ್ನೇಹಿತರೆ. ನಾ ಮೊನ್ನೆ ಒಂದು ಫೋಟೋ ಹಾಕಿದೆ ನೋಡಿ, ಅದು ಇಲ್ಲಿ ತೆಗೆದಿದೆ ಫೋಟೋ ಸ್ನೇಹಿತರೆ. ಅದಕ್ಕೋಸ್ಕರನೇ ಇದೇನು ಸ್ಟೆಪ್ ಇದೆಯಲ್ಲ ಇಲ್ಲಿ ಕುತ್ಕೊಂಡು ತೆಕ್ಕೊಂಡಿದ್ದಂಥ ಫೋಟೋ, ಆ ಫೋಟೋ ಇಟ್ಕೊಂಡಿದ್ದೀನಿ. ಎಲ್ಲ ಯಾಕೆ ತುಂಬ ದಿನದಿಂದನೇ ಕ್ಲೋಸ್ ಮಾಡಿದ್ದಾರೆ ಅನಿಸುತ್ತೆ ಸ್ನೇಹಿತರೆ. ನೋಡಿ ಕ್ಲೀನ್ ಇಲ್ಲ ಏನಿಲ್ಲ, ಏನಕ್ಕಂತ ಗೊತ್ತಿಲ್ಲ ಸ್ನೇಹಿತರೆ. ಆ ಕಡೆ ಎಲ್ಲ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಎಲ್ಲ ಚೆನ್ನಾಗಿದೆ.
ಮುಂಚೆ ಎಲ್ಲ ಸ್ನೇಹಿತರೆ ಇದ್ರೊಳಗಡೆ ಎಲ್ಲ ಬಿಡ್ತಾಯಿದ್ರು, ಇದ್ರ ಹತ್ರ ಹೋಗಿ ಎಲ್ಲ ಫೋಟೋಸ್ ತೆಕ್ಕೊಳ್ತಿದ್ವಿ, ಎಲ್ಲ ತೆಕ್ಕೊಳ್ತಿದ್ವಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಅದ್ರ ಮುಂದೆ ಎರಡು ಆನೆಗಳು ಸಹಿತ ಇದು ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಗನ ಬರ್ತಡೇದಲ್ಲಿ ಒಂದು ಫೋಟೋ ಹಾಕಿದ್ದೆ ನೋಡಿ ಸ್ನೇಹಿತರೆ, ಸ್ವಲ್ಪ ಹಳೆ ಫೋಟೋ ಇದು, ನನಗೆ ಯಾವಾಗಲೂ ಫೇವ್ರೇಟ್ ಇಷ್ಟ ಅಂತೇಳಿ. ಅಲ್ಲಿ ಏನು ಆಂಜನೇಯ ಸ್ವಾಮಿದು ಇದು ಇದೆಯಲ್ಲ, ಈಗ ನೋಡಿ ಇದು ಸ್ಟೆಪ್ ಮೇಲೆ ಕೂತ್ಕೊಂಡು ಫೋಟೋ ತೆಕ್ಕೊಂಡಿದ್ದಂಥ, ಸೆಲ್ಫಿ ತೆಕ್ಕೊಂಡಿದ್ದಂಥದ್ದು ನನ್ನ ನಮ್ಮ ನನ್ನ ಫ್ಯಾಮಿಲಿ ಇರುವಂಥದ್ದು, ನಾವು ನಾಲ್ಕು ಜನ. ಅದಕ್ಕೋಸ್ಕರ ನನಗೆ ಅದು ಎಷ್ಟಿದಾದ್ರೂ ನನಗೆ ತುಂಬಾ ಖುಷಿ ಸ್ನೇಹಿತರೆ. ಆ ಫೋಟೋ ಬಂದುಬಿಟ್ಟು ನನಗೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು, ಯಾಕಂದರೆ ಇಲ್ಲಿ ತೆಗೆದಿದ್ದಂಥ ಫೋಟೋ ಅಲ್ವಾ. ಹಾಗಾಗಿ ಒಳಗಡೆ ಎಲ್ಲ ಬಿಡ್ತಾಯಿದ್ರು, ಇವಾಗ ಏನು ಕಾರಣನೋ ಗೊತ್ತಿಲ್ಲ ಸ್ನೇಹಿತರೆ, ಬಿಡ್ತಾ ಇಲ್ಲ. ಆದರೆ ಇಲ್ಲೆಲ್ಲ ಹೋಗಿ ಫೋಟೋ ತೆಕ್ಕೊಳ್ಳೋದು, ಹಾಗೆಯೇ ಒಂದು ರೌಂಡ್ ಬಂದರೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ತುಂಬ ತೃಪ್ತಿ ಕೊಡ್ತಿತ್ತು ಸ್ನೇಹಿತರೆ. ಎಲ್ಲ ಹೂವಿನ ಗಿಡಗಳು ಎಲ್ಲ ಪ್ರತಿಯೊಂದು ಇದೆ, ತುಂಬ ಚೆನ್ನಾಗಿದೆ. ಆದರೆ ಗೇಟನ್ನು ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ನಾನು ಆವಾಗಲೇ ಹೇಳಿದ್ನಲ್ವ ಸ್ನೇಹಿತರೆ, ಎರಡು ಕಡೆಯಿಂದನೂ ಹೋಗ್ಬೋದು, ಹಿಂದಿಂದು ಬಾಗಿಲಿಂದ ಮುಂದಿಂದು ಏನು ಪ್ರವೇಶ ದ್ವಾರ ಬರುತ್ತಲ್ವ ಆ ಕಡೆಯಿಂದ ಅಂತೇಳಿ. ಇದು ಈ ಕಡೆ ಹಿಂದ್ಗಡೆಯಿಂದ ಬರುವಂಥದ್ದು ಸ್ನೇಹಿತರೆ.
ಕೋರಂಟಿ ಶ್ರೀ ಕ್ಷೇತ್ರ ಕೋರಂಟಿ ಹನುಮಾನ ಕಲಬುರ್ಗಿ ಸ್ನೇಹಿತರೆ.
ದೇವಸ್ಥಾನ ಈ ರೀತಿಯಾಗಿ ಗಿಡ ಮರಗಳ ಮಧ್ಯದಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಬಂದು ಅಶೋಕ ವಾಟಿಕ ಅಂತ ಹಾಕಿದ್ದಾರೆ, ಕಾಣಿಸ್ತಾ ಇದೆ ನೋಡಿ. ಕಾಣಿಸ್ತಾ ಇದೆಯಲ್ಲ ಗೋಪುರ ಎಲ್ಲ ಬಂದ್ಬಿಟ್ಟು ಈ ರೀತಿಯಾಗಿ ಇದೆ ನೋಡಿ. ಎಲ್ಲ ಕಡೆನೂ ಹೀಗೆ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಬಾ ಇಲ್ಲಿ ತೇರು ವರ್ಷಗೊಂಡ ನಮಸ್ಕಾರ ಮಾಡ್ಕೊಬಾರಪ್ಪ. ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಜಾತ್ರೆ ಮಾಡ್ತಾರಲ್ಲಮ್ಮ. ಶ್ರೀರಾಮ್ ಶ್ರೀರಾಮ್ ಶ್ರೀ ಶ್ರೀರಾಮ್. ಮುಂಚೆ ಎಲ್ಲ ಸ್ನೇಹಿತರೆ ಏನಾದರೂ ಒಂದು ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಇರಲಿ, ಬರ್ತಡೇ ಇರಲಿ, ಏನಾದರೂ ಇದ್ದಾಗ ಬರ್ತಾಯಿದ್ವಿ ಸ್ನೇಹಿತರೆ. ಇವಾಗ ಸ್ವಲ್ಪ ಏನಂದರೆ ಮುಂಚೆ ಇದ್ದಿದ್ದು ಮನೆಯಿಂದ ಡೈರೆಕ್ಟ್ ಬಸ್ ಇರ್ತಾಯಿತ್ತು, ಬಂದುಬಿಡ್ತಿದ್ವಿ. ಇವಾಗ ಸ್ವಲ್ಪ ದೂರ ಆಗೋದ್ರಿಂದ ಸ್ವಲ್ಪ ಬರೋದನ್ನು ಕಡಿಮೆ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಅದರಲ್ಲೂ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ಎಲ್ಲಿದ್ರೂ ಹುಡ್ಕೊಂಡು ಹೋಗ್ತಾ ಇರ್ತೀನಿ, ಆ ಥರ ನನ್ನಿದು. ಹಾಗಾಗಿ ತುಂಬಾ ಚೆನ್ನಾಗಿದೆ, ಯಾವಾಗಲೂ ಬರ್ತಾ ಇರ್ತೀವಿ. ನಾನು ಯೂಟ್ಯೂಬ್ ಪ್ರಾರಂಭ ಮಾಡಿದ ಮೇಲೆ ಇದೇ ಮೊದಲನೇ ಸಲ ಈ ದೇವಸ್ಥಾನವನ್ನು ತೋರಿಸ್ತಾ ಇರೋದು ಸ್ನೇಹಿತರೆ. ಇಲ್ಲೆಲ್ಲ ಸ್ವಲ್ಪ ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಆ ಟೈಮಲ್ಲಿ ಪ್ರಸಾದ ಇಸ್ಕೊಂಡು ಬಂದು ಕೂತ್ಕೊಂಡು ಸ್ವಲ್ಪ ತಿಂದ್ಬಿಟ್ಟು ಎಲ್ಲ ಕೈಯೆಲ್ಲ ತೊಳ್ಕೊಳ್ಳೋದಕ್ಕೆ ಜಾಗ ಇದೆ, ಕೂತ್ಕೊಂಡು ನೀರು ಗೀರು ಕುಡಿದು ಸ್ವಲ್ಪ ಸಮಾಧಾನ ಸಮಾಧಾನವಾಗಿ ಬರ್ತಾರೆ ಸ್ನೇಹಿತರೆ ದೇವಸ್ಥಾನಕ್ಕೆ ಹೋಗಿದಂಥವ್ರು. ಹಾಗೆಯೇ ಇಲ್ಲಿ ಗೋಶಾಲೆ ಎಲ್ಲ ಇದೆ ನೋಡಿ ಸ್ನೇಹಿತರೆ. ಇದರಲ್ಲೆಲ್ಲ ಹಸು ಕರುಗಳು ಎಲ್ಲ ಇದ್ವು. ಇದನ್ನ ಇಲ್ಲಿ ಹಸು ಕರುಗಳು ಇರೋದನ್ನೇ ಅಲ್ಲಿ ಇದರೊಳಗಡೆ ಬಿಡ್ತಾ ಇದ್ದಾರೆ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಪಬ್ಲಿಕ್ ಯಾರಿಗೂ ಅದರೊಳಗಡೆ ಬಿಡ್ತಾ ಇಲ್ಲ. ಅದು ಯಾಕಂದರೆ ಸಗಣಿ ಎಲ್ಲ ಫುಲ್ಲು ಅದ್ರ ತುಂಬಾ ಸಗಣಿ ಇತ್ತು, ಹಂಗಾಗಿ ಗೊತ್ತಾಯಿತು ಸ್ನೇಹಿತರೆ. ನಂತರದಲ್ಲಿ ಹೊರಗಡೆ ಬರ್ತಾ ಇದ್ದೀವಿ ಸ್ನೇಹಿತರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ನಂತರದಲ್ಲಿ ಬರ್ತಾ ಇದ್ವಿ. ಯಾಕಂದರೆ ಗಣಪತಿ ಬೇರೆ ನೋಡೋದಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಹೊರಡ್ತಾ ಇದ್ವಿ ಸ್ನೇಹಿತರೆ. ಆದ್ರೂ ಏಳು ಗಂಟೆ ಆಗಿತ್ತು ಟೈಮ್ ಬಂದ್ಬಿಟ್ಟು. ನಾವು ಐದು ಗಂಟೆಗೆ ಹೋಗಿದ್ದು, ಆರೂವರೆ ಆರು ಮುಕ್ಕಾಲಿಗೆ ಹೊರಗಡೆ ಬಂದ್ವಿ ಸ್ನೇಹಿತರೆ. ಈ ರೀತಿಯಾಗಿ ಹೊರಗಡೆಯಿಂದ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ ದೇವಸ್ಥಾನ. ಆ ಕಡೆಯಿಂದ ಇಲ್ಲಿವರೆಗೂ ಇದೆ, ತುಂಬಾ ಚೆನ್ನಾಗಿದೆ. ಹೋಗಿ ಸ್ವಲ್ಪ ಹೊತ್ತು ದರ್ಶನ ಮಾಡಿಕೊಂಡು ಕುತ್ಕೊಂಡು ಬರೋ ಅಂಥದಕ್ಕೆ ತುಂಬ ಸಮಾಧಾನ ಕೊಡುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಸಂಜೆ ಸಮಯದಲ್ಲಿ ನಮ್ಮ ಕಲಬುರ್ಗಿ ಈ ರೀತಿಯಾಗಿ ಕಾಣ್ತಾ ಇದೆ ನೋಡಿ. ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದು ಬಂದ್ಬಿಟ್ಟು ನಮ್ಮ ಯಜಮಾನ್ರು ಡ್ಯೂಟಿ ಕೆಲಸ ಮಾಡುವಂಥ ಆಫೀಸು ಸ್ನೇಹಿತರೆ. ಹಾಗೆಯೇ ಬರ್ತಾ ಇದ್ನಲ್ವ, ತುಂಬ ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿದರು. ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲೆಲ್ಲ ಎಲ್ಲ ಆಫೀಸ್ಗಳೆಲ್ಲ ಮೇಯ್ನ್ ಮೇಯ್ನ್ ಇರುವಂಥ ದೊಡ್ಡ ದೊಡ್ಡ ಆಫೀಸ್ಗಳೆಲ್ಲ ಇಲ್ಲೇ ಬರುತ್ತೆ ಸ್ನೇಹಿತರೆ. ಹಾಗೆಯೇ ಇದು ಬಂದ್ಬಿಟ್ಟು ರಿಲಯನ್ಸ್ ಸ್ಮಾರ್ಟ್ ಸ್ನೇಹಿತರೆ. ತುಂಬ ದಿನಗಳೇ ಆಯಿತು ರಿಲಯನ್ಸ್ ಸ್ಮಾರ್ಟ್ ಕಡೆ ಹೋಗಿ, ಹೋಗ್ಬೇಕು ಇಷ್ಟರೊಳಗೆ ಇಷ್ಟರೊಳಗಡೆನೇ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆಯೇ ಇದು ಬಂದ್ಬಿಟ್ಟು ನನ್ನ ಮಗ ಅಮ್ಮ ಅಮ್ಮ ನೋಡಿಲ್ಲಿ ದೊಡ್ಡ ಗಡಿಯಾರ ಹಾಕಿದ್ದಾರೆ, ಅದೇನು ಮೇಲೆ ಕಾಣ್ತಾ ಇದೆಯಲ್ವ ಅಲ್ಲಿ ಗಡಿಯಾರ ಹಾಕಿದ್ದಾರೆ ಸ್ನೇಹಿತರೆ. ಹಾಗೆಯೇ ಇದು ಬಂದ್ಬಿಟ್ಟು ಜಯದೇವ ಹೃದ್ರೋಗ ಆಸ್ಪತ್ರೆ ಸ್ನೇಹಿತರೆ. ಈ ಈ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ರೆ ತುಂಬಾ ಖುಷಿ ಅಂದರೂ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಇಷ್ಟೊಂದು ಡೆಕೋರೇಷನ್ ಎಲ್ಲ ಯಾಕೆ ಮಾಡಿದ್ರಪ್ಪ ಅಂದರೆ ಹದಿನೇಳನೇ ತಾರೀಕು ಹೈದ್ರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಇತ್ತಲ್ವ, ಅದರದ ಪ್ರಯುಕ್ತ ಈ ರೀತಿಯಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಮುಸ್ಸಂಜೆಯಲ್ಲಿ ನೋಡೋದೇ ಒಂದು ಆನಂದ ಅಂತ.